ಬನ್ನಿ, ಇವತ್ತು ನಾನು ನನ್ನ ವಿಡಿಯೋದಲ್ಲಿ ಕೀಟಗಳಿಗೆ ಕೀಟನಾಶಕ ಹಾಗೆ ಗಿಡಗಳಿಗೆ ಒಳ್ಳೆ ಹೂ ಬಿಡೋದಕ್ಕೆ ಒಳ್ಳೆ ಬೂಸ್ಟರ್ ಅಂತಲೇ ಹೇಳ್ಬೋದು ಈ ಲಿಕ್ವಿಡು, ಅದನ್ನು ತೋರಿಸ್ತಾ ಇದ್ದೀನಿ. ಬನ್ನಿ ಹಾಗಿದ್ರೆ ಈ ಲಿಕ್ವಿಡ್ನ ಹೇಗೆ ಮಾಡೋದು ಅಂತ ನೋಡ್ಕೊಂಬರೋಣ. ಇದನ್ನು ನೋಡೋಕ್ಕೂ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರೋ, ಚಾನಲ್ನ ನೋಡ್ತಾ ಇರೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ಹಾಗೆಯೇ ಆಲ್ ಅಂತ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಇದರಿಂದ ನಾನು ಹಾಕೋ ವೀಡಿಯೋಸು ನಿಮಗೆ ಮೊದಲಿಗೆ ಬರುತ್ತೆ. ತುಂಬ ಜನ ನನಗೆ ಸಪೋರ್ಟ್ ಮಾಡ್ತಾಯಿದ್ದೀರಾ, ಇದೇ ರೀತಿ ನನಗೆ ಸಪೋರ್ಟ್ನ ಕೊಡ್ತಾಯಿರಿ. ಇದರಿಂದ ನಾನು ಹೆಚ್ಚು ಹೆಚ್ಚಿನ ವೀಡಿಯೋನ ಮಾಡಿ ಹಾಕ್ತೀನಿ. ಹಾಗೆಯೇ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಏನಾದರೂ ಡೌಟ್ ಬಂದರೆ ಕಮೆಂಟ್ ಮಾಡಿ. ಬನ್ನಿ ಇವಾಗ ವಿಡಿಯೋನ ಶುರು ಮಾಡ್ತಾಯಿದ್ದೀನಿ. ಒಂದು 1/4 ಲೀಟ್ರ್ ಆಗೋಷ್ಟು ಮಜ್ಜಿಗೆನ ತೊಗೊಂಡಿದ್ದೀನಿ. ಮಜ್ಜಿಗೆ ಹುಳಿಯಾಗಿರಬೇಕು, ಇಲ್ಲ ಅಂತಾದರೆ ಒಂದು 4ರಿಂದ 5 ದಿನ ಅಂತೂ ಆಗಿರಲೇಬೇಕು ಮಜ್ಜಿಗೆಗೆ. ಆವಾಗ ತುಂಬ ಚೆನ್ನಾಗಿ ಅದು ಹುಳಿ ಬಂದಿರುತ್ತೆ. ಇವಾಗ ಇದಕ್ಕೆ ನಾನು ಇಂಗನ್ನು ಹಾಕ್ಕೊಳ್ತಾ ಇದ್ದೀನಿ. ಒಂದು 1/4 ಟೀ ಸ್ಪೂನ್ ಆಗೋಷ್ಟು ಇಂಗನ್ನು ಸೇರಿಸ್ಕೊಂಡಿದ್ದೀನಿ. ಇವಾಗ ಇದಕ್ಕೆ ಅರ್ಧ ಸ್ಪೂನ್ ಆಗುವಷ್ಟು ಸೋಡಾ, ಅಡುಗೆ ಸೋಡಾನ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ 3 ದಿನ ನಾನು ಮೆಣಸಿನ್ಕಾಯಿನ ಈ ರೀತಿಯಾಗಿ ನೀರಿನಲ್ಲಿ ನೆನೆಸಿಟ್ಟಿದ್ದೆ. ಹಸಿ ಮೆಣಸಿನ್ಕಾಯಿ ಇರುತ್ತಲ್ವ, ಅದನ್ನೇ ಹಾಕ್ಕೊಳ್ತಾ ಇದ್ದೀನಿ ನಾನು. 3 ದಿನ ನೆನೆಸ್ಬಿಟ್ಟು ಹಾಕಿರೋದು. ನೀವು ಹಸಿ ಮೆಣಸಿನ್ಕಾಯಿನ ಹಾಕಿಲ್ಲ ಅಂದರೆ ಅದ್ರ ತಟ್ಟಿರುತ್ತಲ್ವ, ಆ ತಟ್ಟನ್ನು ಕೂಡ ಮುರಿದ್ಬಿಟ್ಟು ನೀರಿನಲ್ಲಿ ನೆನೆಸಿ ಹಾಕ್ಬೋದು. ನಾನಿಲ್ಲಿ ಹಸಿ ಮೆಣಸಿನ್ಕಾಯಿನೇ ಯೂಸ್ ಮಾಡಿದ್ದೀನಿ. ಅಂದರೆ ಹಸಿದಾಗಿರುವಂಥ ಮೆಣಸಿನ್ಕಾಯಿ ಮನೆಗೆ ತಂದಿಟ್ಟು ಒಂದು ಸ್ವಲ್ಪ ದಿನ ಅದ್ರ ಮೇಲೆ ಅದು ಒಣಗೋಗಿರುತ್ತಲ್ವ, ಆ ಮೆಣಸಿನ್ಕಾಯಿನೇ ಯೂಸ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆಯೇ ಇವಾಗ ಇದಕ್ಕೆ 1 ಲೀಟ್ರ್ ಆಗೋಷ್ಟು ನೀರನ್ನು ಹಾಕ್ಕೊಳ್ತಾ ಇದ್ದೀನಿ. ಈಗ ಒಂದು ಸ್ಪ್ರೇ ಬಾಟ್ಲಿಗೆ ಈ ಲಿಕ್ವಿಡ್ನ ಹಾಕ್ಕೊಳ್ತಾ ಇದ್ದೀನಿ. ಹಾಕೊಂಬಿಟ್ಟು ನಿಮ್ಮ ಗಿಡಗಳೆಲ್ಲ ಎಲೆ ಮುಲ್ಟಿ ಹೀಗೆ ಮಡ್ಚ್ಕೊಂಡು ಹೋಗಿರುತ್ತಲ್ವ, ಆ ಎಲೆಗಳ ಮೇಲೆ ಇದನ್ನು ಸ್ಪ್ರೇ ಮಾಡ್ಬೋದು. ಇಲ್ಲ ಅಂತಾದರೆ ಗಿಡದಲ್ಲಿ ತುಂಬ ಮಿಲಿಬಗ್ಸ್ ಆಗಿರುತ್ತೆ, ಆ ಟೈಮ್ನಲ್ಲಿ ಕೂಡ ಇದನ್ನು ಸ್ಪ್ರೇ ಮಾಡ್ಬೋದು. ನಿಮಗೆ ತುಂಬ ಮಿಲಿಬಗ್ಸ್ ಇದೆ ಅಂತಾದರೆ ಇದನ್ನು ವಾರಕ್ಕೆ 2 ಸರಿನಾದರೂ ಸ್ಪ್ರೇ ಮಾಡಿ, ಗಿಡಗಳಿಗೆ ತುಂಬ ಒಳ್ಳೆಯದಾಗಿರುತ್ತೆ ಈ ಲಿಕ್ವಿಡು. ಹಾಗೆಯೇ ಸೇವಂತಿಗೆ ಗಿಡದಲ್ಲಿ ಕಪ್ಪು ಏನಾಗುತ್ತೆ ನೋಡಿ, ಆ ಗಿಡಕ್ಕೆ ಬೇಕಾದರೂ ಇದನ್ನು ಸ್ಪ್ರೇ ಮಾಡ್ಬೋದು. ನಿಮ್ಮ ತರಕಾರಿ ಗಿಡಕ್ಕೆ ಕೂಡ ಇದನ್ನು ಸ್ಪ್ರೇ ಮಾಡ್ಬೋದು. ಇದರಲ್ಲಿ ಹಾಕಿರುವಂಥದ್ದು ಎಲ್ಲದೂ ಗಿಡಗಳಿಗೆ ತುಂಬಾ ಬೇಕಾಗಿರುವಂತಹ ಪೋಷಕಾಂಶನೇ, ತುಂಬಾ ಒಳ್ಳೆಯದಾಗುತ್ತೆ. ನಾನು ಗಿಡಗಳಿಗೆ ಇದನ್ನು ಸ್ಪ್ರೇ ಮಾಡಿಬಿಟ್ಟು ನೋಡಿ ಇದರ ರಿಸಲ್ಟ್ ನನಗೆ ಗೊತ್ತಾದ್ರ ಮೇಲೆ ನಾನು ನಿಮ್ಮ ಜೊತೆ ಈ ವಿಡಿಯೋನ ಶೇರ್ ಮಾಡ್ತಾಯಿದ್ದೀನಿ. ತುಂಬಾ ಒಳ್ಳೆ ರಿಸಲ್ಟೇ ಕೊಟ್ಟಿದೆ ನನಗೆ ಈ ಸ್ಪ್ರೇ. ನೀವು ಒಂದು ಸಲ ಇದನ್ನು ಟ್ರೈ ಮಾಡಿ ನೋಡಿ.
ಹಾಗೆ ಗುಲಾಬಿ ಗಿಡದಲ್ಲಿ ಮೊಗ್ಗು ಕಪ್ಪಾಗುತ್ತಲ್ವ, ಲಾಸ್ಟ್ ಟೈಮ್ ನಾನು ಕೂಡ ಒಂದು ವಿಡಿಯೋದಲ್ಲಿ ತೋರಿಸಿದ್ದೀನಿ. ಒಂದು ಯೆಲ್ಲೋ ಕಲರ್ ಗಿಡ ಮತ್ತು ಪಿಂಕ್ ಕಲರ್ ಗಿಡದಲ್ಲಿ ನಂದು ಹೂವಿನ ಮೊಗ್ಗು ಕಪ್ಪಾಗಿತ್ತು. ಇವಾಗ ಅದು ಚೆನ್ನಾಗೆ ಹೂ ಬಿಡ್ತಾಯಿದೆ. ಇವಾಗ ಈ ಕಡೆ ಸೈಡ್ನಲ್ಲಿ ಕೆಳಗಡೆ ಇನ್ನೊಂದು ಗಿಡಕ್ಕೆ, ಅದು ಕೂಡ ಯೆಲ್ಲೋ ಕಲರ್ ಗಿಡನೇ, ಅದು ಪಾಟ್ನಲ್ಲಿದೆ, ಅದು ಕೂಡ ಇದೇ ರೀತಿ ಬ್ಲ್ಯಾಕ್ ಕಲರ್ ಆಗಿ ಮೊಗ್ಗು ಕಪ್ಪಾಗ್ತಾಯಿದೆ. ಈ ಸ್ಪ್ರೇ ಹೊಡೆದ್ರ ಮೇಲೆ ಸ್ವಲ್ಪ ಅದು ಕಂಟ್ರೋಲಿಗೆ ಬಂದಿದೆ. ನೀವು ಇದನ್ನು ಒಂದು ಸಲ ಟ್ರೈ ಮಾಡಿ ನೋಡಿ, ತುಂಬಾ ಚೆನ್ನಾಗಿರುವಂಥ ರಿಸಲ್ಟ್ ಕೊಡುತ್ತೆ. ನೋಡಿದ್ರಲ್ಲ, ಇವತ್ತಿನ ವಿಡಿಯೋ ನಿಮಗೆ ತುಂಬ ಇಷ್ಟ ಆಗಿರುತ್ತೆ, ಹಾಗೆ ಯೂಸ್ಫುಲ್ ಆಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ವಿಡಿಯೋ ಇಷ್ಟ ಆಗಿ ಯೂಸ್ಫುಲ್ ಆಗಿದ್ರೆ ಇದನ್ನು ನಿಮ್ಮ ಫ್ರೆಂಡ್ಸಿಗೆ ಕೂಡ ಇದನ್ನು ಶೇರ್ ಮಾಡೋದನ್ನು ಮರಿಬೇಡಿ. ಇವತ್ತಿನ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಮತ್ತೆ ಯಾವುದಾದ್ರೂ ಹೊಸ ವಿಡಿಯೋದಲ್ಲಿ ಸಿಗೋಣ. Love you all, bye bye.